ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಯಶು ಗೌಡ್ರು, ಕನ್ನಡದ Tech Gowdru ಚಾನಲ್ಗೆ ಸ್ವಾಗತ. ಇವಾಗ ನೆಕ್ಸ್ಟ್ ಮೊದಲನೇ ಟೆಕ್ ನ್ಯೂಸ್ ಬಗ್ಗೆ ಏನಪ್ಪ ಅಂತಂದರೆ, ಇವತ್ತೇನಪ್ಪ June 21. June 21 is the longest day in the year of 2024. ಅಂದರೆ 2024ರಲ್ಲಿ ಜೂನ್ 21 ಫುಲ್ ಅಂದರೆ ತುಂಬ ತುಂಬ ಲಾಂಗೆಸ್ಟ್ ದಿನ ಅಂತ ಹೇಳ್ಬೋದು. ಅದು ಇದು ಯಾರಿಗೆ ಅಂತ ಅಂತಂದರೆ ನಾರ್ತನ್ ಹೆಮಿಸ್ಪಿಯರು ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲ ಲಾಂಗೆಸ್ಟ್ ಡೇ, ಆ್ಯಂಡ್ ಸೌದರ್ನ್ ಹೆಮಿಸ್ಪಿಯರಲ್ಲಿ ಯಾರ್ಯಾರು ಇರ್ತಾರೆ ಅವರೆಲ್ಲರಿಗೂ ಶಾರ್ಟೆಸ್ಟ್ ಡೇ ಇದು ಆ್ಯಕ್ಚುಲಿ. ಆ್ಯಂಡ್ ಇವತ್ತು ಇಂಡಿಯಾದಲ್ಲಿ ಯೋಗ ದಿನಾಚರಣೆ ಅಂತ ಮಾಡ್ತಾರೆ. ಸೊ ಎರಡು ಸ್ಪೆಷಲ್ ಇಂಡಿಯಾಗೆ. ಬಟ್ ಗ್ಲೋಬಲ್ ಅಂತ ಬಂತ ಅಂದರೆ longest day and shortest day June 21, 2024. ಇನ್ನು ಯೂಟ್ಯೂಬ್ ಕ್ರಿಯೇಟರ್ಸ್ಗಳಿಗಂತೂ ಖುಷಿಯಾಗೋ ನ್ಯೂಸು ಯಾಕಂತಂದರೆ ಯೂಟ್ಯೂಬರು ಹೊಸ ಫೀಚರ್ನ ತರ್ತಾ ಇದ್ದಾರೆ ಕ್ರಿಯೇಟರ್ಸ್ಗಳಿಗೆ. ಏನಪ್ಪ ಅಂತಂದರೆ ತಮ್ನೈನ ನೀವು ಮಲ್ಟಿಪಲ್ ಆಗಿ ಅಪ್ಲೋಡ್ ಮಾಡ್ಬೋದು. ಅಂದರೆ ಬರೀ ಒಂದು ತಮ್ನೈನಲ್ಲ, ನಿಮಗೆ ಒಂದು 3-4 ತಮ್ನೈನ ಅಪ್ಲೋಡ್ ಮಾಡ್ಬೋದು. ಆ ಫೀಚರ್ನ ತೊಗೊಂಬರ್ತಾ ಇದ್ದಾರೆ. ಇನ್ನು ಗ್ಲೋಬಲ್ ನ್ಯೂಸಿಗೆ ಬರೋದಾದರೆ ಲೋಟಸ್ ಇಮಿ ಅನ್ನೋ ಕಾರ್ ಒಂದು ಲಾಂಚ್ ಆಗ್ತಿದೆ. ಇದು ಎಲೆಕ್ಟ್ರಿಕ್ ವೆಹಿಕಲ್ಲು. ಆ್ಯಂಡ್ ಇದ್ರದ್ದು ಬ್ಯಾಟ್ರಿ ಚಾರ್ಜಿಂಗ್ ಸ್ಪೀಡ್ ಏನಾದ್ರು ನೀವು ಕೇಳಿದ್ರೆ ದಂಗಾಗೋಯ್ತೀರ. ಯಾಕಂದರೆ ಇದು ಐಫೋನ್ಗಿಂತನೂ ಬೇಗ ಚಾರ್ಜ್ ಆಗುತ್ತೆ. ಇದ್ರದ್ದು ಏನಪ್ಪ ಅಂತ ಅಂದರೆ 10 to 80% ಬಂದುಬಿಟ್ಟು ಜಸ್ಟ್ 14 ಮಿನಿಟ್ಸಲ್ಲಿ ಫುಲ್ ಚಾರ್ಜ್ ಆಗುತ್ತೆ. ಅದ್ರ ಜೊತೆಗೆ ಇನ್ನು ಇದ್ರದ್ದು ಎಷ್ಟು ಕಿಲೋಮೀಟರ್ ರೇಂಜ್ ಕೊಡ್ಬೋದು ಅಂತಂದರೆ 320 ಕಿಲೋಮೀಟರ್ಸ್ ರೇಂಜ್ ಕೊಡುತ್ತೆ. ಇದು ಗ್ಲೋಬಲಲ್ಲಿ ಲಾಂಚ್ ಆಗಿರೋದು, ನೀವು ಇಂಡಿಯಾದಲ್ಲಿ ಲಾಂಚ್ ಆಗಿಲ್ಲ, ಗ್ಲೋಬಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ. 320 kilometers in just 14 minutes. Nice. ಬೇಗ ಬೇಗ ಎಲ್ಲರೂ ಒಂದು ಚಾಯ್ ಬ್ರೇಕ್, ಗಾಡಿ ಎತ್ಕೋ ಹೋಯ್ತಾರ. ಇನ್ನು ರಿಪೋರ್ಟ್ಸ್ ಪ್ರಕಾರ ಹೋದರೆ ವಿವೋದವರು ಅವರ ಸ್ಟೇಕ್ಸ್ನೆಲ್ಲನೂ ಒಂದು ಇಂಡಿಯನ್ ಕಂಪ್ನಿಗೆ ಮಾರಬೇಕು ಅಂತ ಅಂದ್ಕೊಂಡಿದ್ದಾರೆ. ಅಂದರೆ ಕೊಡೋದು ಅಂತ ಒಂದು ಪಾರ್ಟ್ನರ್ಶಿಪ್ ಆಗಿ ಯಾವ ಕಂಪ್ನಿಗೆ ಅಂತನಾ, ಟಾಟಾ ಗ್ರೂಪ್ ಅವರಿಗೆ. ಇಂಡಿಯನ್ ಫ್ಯಾಕ್ಟ್ರಿ ಯೂನಿಟ್ ಏನೇನಿದೆ ಅದರದ್ದು ಸ್ಟೇಕ್ಸ್ನ ಒಂದು ಟಾಟಾ ಗ್ರೂಪ್ ಅವರಿಗೆ ಕೊಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಇನ್ನು ಇಂಡಿಯನ್ ಟೆಲಿಕಾಮ್ಸ್ ಅವರು ಒಂದು ಟ್ರಯಲ್ನ ಸ್ಟಾರ್ಟ್ ಮಾಡಿದ್ದಾರೆ. ಇಂಡಿಯನ್ ಟೆಲಿಕಾಮ್ಸ್ ಅಂದರೆ ಏನು ಅಂತನಾ, Vodafone, Jio, Airtel, Jio, BSNL ಇವರೆಲ್ಲ ಏನಂತ ಮಾಡ್ತಿದ್ದಾರೆ ಅಂತಂದರೆ ಹರಿಯಾಣ ಮತ್ತು ತೆಲಂಗಾಣದಲ್ಲಿ ಇದು ಪ್ರೆಷರಿಂದ ಮಾಡ್ತಾ ಇರೋದು. ಯಾರಿಂದ ಅಂತ, ಟ್ರೈಯಿಂದ ಅಂತ. ಅಂದರೆ ಎಲ್ಲ ಟೆಲಿಕಾಮ್ಸ್ನ ಕಂಟ್ರೋಲ್ ಮಾಡೋದು ಅಥವಾ ಹೊಸ ನ್ಯೂ ಪಾಲಿಸೀಸ್ಗಳನ್ನ ತರೋದು ಟ್ರೈ ಅವರು. ಸೊ ಅವರು ಇವರಿಗೆ ಪ್ರೆಷರ್ ಆಗ್ತಿದ್ದಾರೆ. ಏನಪ್ಪ ಅಂತಂದರೆ ಹರಿಯಾಣ ತೆಲಂಗಾಣದಲ್ಲಿ ಕಾಲರ್ ಐಡಿನ ಡಿಸ್ಪ್ಲೇ ಮಾಡೋಕ್ಕೋಸ್ಕರ, ಅಂದರೆ ನೀವು ಏನು ಟ್ರೂ ಕಲರಲ್ಲಿ ಯೂಸ್ ಮಾಡ್ತಾಯಿದ್ದೀರಿ ಇದನ್ನು ಚೆಕ್ ಮಾಡೋಕ್ಕೆ ಕಾಲರ್ ಡಿಸ್ಪ್ಲೇ ಅಥವಾ ಕಾಲರ್ ID scam ಯಾರ್ದು, ಯಾರು ಕಾಲ್ ಬರ್ತಿದೆ ಅಂತ ಅದನ್ನು ಇನ್ಬಿಲ್ಟಾಗಿ ಇನ್ಮೇಲಿಂದ ಟೆಲಿಕಾಮ್ ಅವರು ಅವರೇ ಪ್ರೊವೈಡ್ ಮಾಡ್ತಾರೆ ಅಂತ ಹೇಳ್ಬೋದು. ಇನ್ನು ಒನ್ ಪ್ಲಸ್ ಅವರು ಒಂದು ಅನೌನ್ಸ್ ಮಾಡಿದ್ದಾರೆ. ಯಾವುದಪ್ಪ ಅಂತನಾ, ಬ್ಯಾಟ್ರಿ ಬಗ್ಗೆ. ಅಂದರೆ ಒಂದು ಹೊಸ ಬ್ಯಾಟ್ರಿ ಮೇಲೆ ಅವರು ವರ್ಕ್ ಮಾಡ್ತಿದ್ದಾರೆ. ಯಾವ್ದ್ರ ಜೊತೆ ಪಾರ್ಟ್ನರ್ಶಿಪ್ ಅಂತ, CATL ಅನ್ನೋರ ಜೊತೆ ಇದನ್ನು ಪಾರ್ಟ್ನರ್ಶಿಪ್ ಮಾಡಿದ್ದಾರೆ. ಇದ್ರ ಕೆಪಾಸಿಟಿ ಬಂದ್ಬಿಟ್ಟು 6100 mAh ಆಗಿರುತ್ತೆ. ಅದ್ರ ಜೊತೆಗೆ ಇದ್ರದ್ದು ಚಾರ್ಜಿಂಗ್ ಸ್ಪೀಡ್ ಬಂದ್ಬಿಟ್ಟು 100 ವ್ಯಾಟ್ ಆಗಿರುತ್ತೆ. ಇದು 23.1% ಹೈಯರ್ ಎನರ್ಜಿ ಡೆನ್ಸಿಟಿ ಹೊಂದಿರುತ್ತೆ. ಅದ್ರ ಜೊತೆಗೆ ಇದ್ರ ಚಾರ್ಜಿಂಗ್ ಸ್ಪೀಡ್ ಬಂದ್ಬಿಟ್ಟು 0 to 36 minute ಅಂತ ಹೇಳ್ತಿದ್ದಾರೆ. ಇದು ನೆಕ್ಸ್ಟ್ ಬರ್ತಿರೋ OnePlus Ace 3 Pro ಅಂತ ಅದಕ್ಕೆ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದು ಇಂಡಿಯನ್ ಯೂನಿಟ್ ಅಂತ ಬಂದರೆ OnePlus 13 ಅಂತಲೇ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ ಅಮೆಜಾನ್ನಲ್ಲಿ ಯಾರೋ ಕಪಲ್ಸ್ಗಳು ಆರ್ಡ್ರ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಏನೋ ಒಂದು parcel ನ ಆರ್ಡ್ರ್ ಮಾಡಿದ್ದಾರೆ. ಆ ಆರ್ಡ್ರಲ್ಲಿ ಏನಿತ್ತು ಗೊತ್ತಾ? ಬಸ್ ಸ್ನೇಕ್ ಅಂದರೆ ಯಾವುದೋ ಕೋಬ್ರಾ, ಅದು ಅಲೈವ್ ಆಗಿರೋ ಕೋಬ್ರಾನ parcel ಕಳಿಸಿದ್ದಾರೆ ಅಂದರೆ ಲೆಕ್ಕ ಹಾಕೊಳ್ಳಿ. ಮಿಸ್ಸಾಗಿ ಓಪನ್ ಮಾಡ್ಬೇಕಾದ್ರೆ ಜೋಶಲ್ಲಿ ಹಿಂಗೆ ಕಿತ್ತೆಸಿಬೇಡಿ ಇನ್ಮೇಲಿಂದ, ಯಾಕಂದರೆ ಯಾರಿಗೆ ಗೊತ್ತು ಹಾವು ಬಂದ್ಬಿಟ್ಟು ಕಚ್ಬಿಟ್ರೆ. ಅದು ಮಾಮೂಲಿ ಹಾವಲ್ಲ, ಕೋಬ್ರಾ, ಇಂಡಿಯನ್ ಕೋಬ್ರಾ. ಬಚಾವ್ ಹೋಗೋರಿ. ಇನ್ನು qualcomm ಅವರು ಹೊಸ ಚಿಪ್ಸೆಟ್ನ ಲಾಂಚ್ ಮಾಡೋಕ್ಕೆ ರೆಡಿ ಇದ್ದಾರೆ. ಅಂದರೆ ಅಕ್ಟೋಬರ್ 21 ಅವ್ರದ್ದು ಒಂದು ಗ್ಲೋಬಲ್ ಸಮಿಟ್ ನಡೆಯುತ್ತೆ, ಅದರಲ್ಲಿ ಇದನ್ನು ಲಾಂಚ್ ಮಾಡ್ತಾರೆ. ಯಾವುದಪ್ಪ ಅಂತಂದರೆ 8 Gen 4. ಇದ್ರದ್ದು ಪ್ರೊಸೆಸರ್ ಬಂದುಬಿಟ್ಟು 3 ನ್ಯಾನೋಮೀಟರ್ ಟೆಕ್ನಾಲಜಿಲಿ ಬಿಲ್ಡ್ ಮಾಡಿರ್ತಾರೆ. ಅಂದರೆ ಆ್ಯಪಲ್ದು ಈಗ ಕರೆಂಟ್ ಪ್ರೊಸೆಸರ್ ಏನಿದೆ ಅದು 3 nm ಆರ್ಕಿಟೆಕ್ಚರಲ್ಲಿ ಬಿಲ್ಡ್ ಆಗಿರೋಂಥದ್ದು. 8 Gen 4 launch ಆಗ್ತಿದೆ ಅಂತ ಅಂದ ತಕ್ಷಣ ಯಾರ್ಯಾರು ನುಗ್ತಾರೆ ಅಂತ ನಿಮಗೂ ಗೊತ್ತು. ಅಂದರೆ ಯಾವ್ಯಾವ ಸ್ಮಾರ್ಟ್ಫೋನ್ ಕಂಪ್ನಿಗಳು ಫಸ್ಟ್ ನಾವು ಲಾಂಚ್ ಮಾಡ್ತೀವಿ ಅಂತ. ಇದರಲ್ಲಿ ಆಲ್ರೆಡಿ ಕ್ಯೂ ಅಲ್ಲಿ ನಿಂತಿರೋದು ಯಾರ್ಯಾರಪ್ಪ ಅಂದರೆ samsung S25 ಸೀರೀಸ್ಗೆ, ಅದಾದಮೇಲೆ Asus Zenfone 3ಗೆ, ಅದ್ರ ಜೊತೆಗೆ Xiaomi ಅವ್ರ 15 ಸೀರೀಸ್ಗೆ, ಅದಾದಮೇಲೆ ಇನ್ನೊಂದು OnePlus 13 ಅವರು, ಇಷ್ಟು ಜನನೂ ರೆಡಿ ಇದ್ದಾರೆ ನುಗ್ಬಿಟ್ಟು ಹೊಡೆಯೋಕ್ಕೆ. ಇನ್ನು ಡೈಲಿ ಫ್ಯಾಕ್ಟ್ಸ್ ಬರೋದಾದ್ರೆ, ಈಗ ಒಂದು ಹ್ಯೂಮನ್ ಬ್ರೈನು ಎಷ್ಟು ಸ್ಟೋರೇಜ್ ಕೆಪಾಸಿಟಿ ಇದೆ ಅಂತ ನಿಮ್ಗೆ ಅನ್ಸುತ್ತಾ? ಅಂದರೆ ಕ್ಯಾಲ್ಕುಲೇಟ್ ಮಾಡೋಕ್ಕಾಗುತ್ತಾ ಅನ್ಸುತ್ತಾ? ಎಸ್, ಹೇಳ್ಬೋದು. ಯಾಕಂದರೆ ವಿಕಿಪೀಡಿಯಾದಲ್ಲಿ ಎಷ್ಟು ಡಾಕ್ಯುಮೆಂಟ್ರಿ, ಎಷ್ಟು ಇಮೇಜಸ್ ಅಥವಾ ಏನೇನಿದೆ ಅದರದ್ದು 5 ಪಟ್ಟು ಜಾಸ್ತಿ ನಾವು ನಮ್ಮ ಬ್ರೈನಲ್ಲಿ ಸ್ಟೋರೇಜ್ ಮಾಡ್ಬೋದು ಅಂತಲೂ ಹೇಳ್ತಿದ್ದಾರೆ ರಿಸರ್ಚ್ ಮುಖಾಂತರ. ನಿಮ್ಗೇನಾದ್ರು ನಮ್ಮ ಟೆಕ್ ನ್ಯೂಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ, subscribe ಆಗಿ, ಏನಾದ್ರು ತಪ್ಪಿದ್ರೆ ಕಮೆಂಟ್ ಹಾಕಿ ತಿದ್ಕೊಳ್ತೀವಿ. ಆ್ಯಂಡ್ ಅಷ್ಟೇ, ಬಾಯ್.